ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ janadhani, ನಾನು ಪ್ರಭು. ಕರಾವಳಿ ಅಂತ ಬಂದಾಗ ಕರಾವಳಿ ಭಾಗದಲ್ಲಿ ಸಾಕಷ್ಟು ಕೈಗಾರಿಕೆಗಳು ಕೂಡ ಇದ್ದಾವೆ. ಅದನ್ನೇ ನಂಬಿಕೊಂಡು ಅಲ್ಲಿನ ಸ್ಥಳೀಯರು ಕೂಡ ಬದುಕನ್ನು ಕಟ್ಕೊಂಡಿದ್ದಾರೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಅಲ್ಲಿ ಜೀವನ ನಡೆಸಲಿಕ್ಕೆ ಅಂಥೇಳಿ ಬರುವಂಥವ್ರು ಕೂಡ ಇದ್ದಾರೆ. ಆದರೆ ಈಗ ಒಂದು ಸಮಸ್ಯೆ ಎದುರಾಗಿದೆ. ಅಂದರೆ ಈಗ ಭೂಮಿ ಕೊಟ್ಟಂಥವ್ರ ಪರಿಸ್ಥಿತಿ ಹೇಗಾಗುತ್ತೆ ಅಂತ ಹೇಳಿದ್ರೆ, ಈಗ ಸರ್ಕಾರಗಳನ್ನು ನಂಬಿ, KIADB ಅವರನ್ನ ನಂಬಿ ಭೂಮಿಯನ್ನು ಕೊಡ್ತಾ ಬರುವಂಥವ್ರದ್ದು ಏನಾಗ್ತಿದೆ, ಅವರು ಮೊದಲು ಆರಂಭದಲ್ಲಿ ಆಮಿಷವನ್ನು ತೋಡ್ತಾರೆ. ನೋಡಿ, ಅದೇ ಪರಿಸ್ಥಿತಿ ಮಂಗಳೂರು ಸ್ಪೆಷಲ್ ಎಕನಾಮಿಕ್ ಝೋನ್ ನಂಬಿದವರಿಗೆ ಸಂಕಷ್ಟ ಎದುರಾಗಿದೆ. MSEZಗೆ ಭೂಮಿ ನೀಡಿದವರ ಸಂಕಷ್ಟ ಕೇಳೋರಿಲ್ವಾ? ಹಾಗಾದ್ರೆ ದೇಶದ ಬೃಹತ್ ಉದ್ಯಮಿಗಳ ತಾಣವಾಗಿದೆ ಇದು MSEZ. ಕೈಗಾರಿಕೆಗಳಿಗೆ ಭೂಮಿ ನೀಡಿದಂಥವ್ರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಅಲ್ರಿ, ಲಾಭ ಮಾಡ್ಕೊಳ್ಳೋಣ, ಅವನು ಭೂಮಿ ಕೊಟ್ಟು ನಾನು ನನಗೇನಿಲ್ಲ, ಅತ್ತ ಭೂಮಿನೂ ಇಲ್ಲ, ಇತ್ತ ಜೀವನೋಪಾಯಕ್ಕಾಗಿ ಉದ್ಯೋಗನೂ ಇಲ್ಲ. ಭೂಮಿ ಪಡೆದು ಹಲವು ಕುಟುಂಬಕ್ಕೆ ಉದ್ಯೋಗವನ್ನು ನೀಡಿತು MSEZ company. 2014ರಿಂದ JBF ಎಂಬ ಸಂಸ್ಥೆಯಲ್ಲಿ ಉದ್ಯೋಗ ಪಡೆದಿದ್ರು ಜನ, JBF. ಆದರೆ 2019ರ ನಂತರ ಸಂಕಷ್ಟಕ್ಕೆ ಸಿಲುಕಿಸ್ತು. ಅಂದರೆ ಅದು ಲಾಸ್ ಆಯಿತು JBF ಸಂಸ್ಥೆ. 2023ರಲ್ಲಿ JBF ಸಂಸ್ಥೆ GMPL ಎಂಬ ಸಂಸ್ಥೆಗೆ ಹಸ್ತಾಂತರ ಮಾಡಲಾಯಿತು. GMPLಗೆ ಹಸ್ತಾಂತರವಾದ ಬಳಿಕ ಉದ್ಯೋಗಕ್ಕೆ ಕುತ್ತು ಬಂತು. ಸುಮಾರು 75 ನಿರ್ವಸಿತರಿಗೆ ಉದ್ಯೋಗ ಭದ್ರತೆ ನೀಡೋಕೆ ಅಸಡ್ಡೆ. ಪಬ್ಲಿಕ್ ಸೆಕ್ಟರ್ ಎಂಬ ಕಾರಣವಡ್ಡಿ ಉದ್ಯೋಗ ಭದ್ರತೆಗೆ ಈಗ ಅವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. 10 ಹಲವು ನಿಯಮಾವಳಿಗಳ ಹಿನ್ನೆಲೆ ಮೊದಲಿದ್ದಂಥ ರೂಲ್ಸ್ಗಳಿಲ್ಲ. 75 ಜನ ಭೂಮಿ ಕೊಟ್ಟವರು ಪಬ್ಲಿಕ್ ಸೆಕ್ಟರ್ ಅಂತ ಕಾರಣ ಕೊಡ್ತಾ ಇದ್ದಾರೆ. ಇದು ಪಬ್ಲಿಕ್ ಸೆಕ್ಟರ್, ಸಾರ್ವಜನಿಕ ವಲಯ ಅಂತ ಹೇಳಿ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದರಲ್ಲೂ ಮಹಿಳೆಯರು ಕೂಡ ಇದ್ದಾರೆ ಅದರಲ್ಲಿ ಕೆಲಸ ಮಾಡುವಂಥವ್ರು. ಕಾಂಟ್ರಾಕ್ಟ್ ಆಧಾರದ ಮೇಲೆ ನೀವು ಕೆಲಸ ಮಾಡಬೇಕು ಅಂತ ತಾಕೀತು ಮಾಡ್ತಾರೆ. ನಾವು ಯಾವಾಗ ಬೇಕಾದ್ರೆ ನಿಮ್ಗೆ ತೆಗಿಬೋದು. ಅಂದರೆ ಭದ್ರತೆ ಇಲ್ಲ ಅವ್ರಿಗೆ, ಉದ್ಯೋಗಕ್ಕೆ ಅವರಿಗೆ ಭದ್ರತೆ ಇಲ್ಲ. ಹಾಗಾಗಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಈಗ ಪ್ರತಿಭಟನೆಯ ದಾರಿಯನ್ನು ತುಳಿದಿದ್ದಾರೆ.
25 ಜನ JBF ನಾವು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ಸುಮಾರು ಒಂದು 2019ರ ನಂತರ ನಮ್ಮ ಇಡೀ ಜೀವನವೇ ಹಾಳಾಗಿ ಹೋಯಿತು ಈಗ. ಯಾಕೆಂದರೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ತಂದೆ ನಮ್ಮ ಮಕ್ಕಳಿಗೆ ನಮಗೆ ಸರಿಯಾದ ಒಂದು ವ್ಯವಸ್ಥೆಯೇ ಇಲ್ಲ, ಒಂದು ಮೆಡಿಕ್ಲೈನ್ ಇಲ್ಲ ನಮ್ಮ ಅಪ್ಪ ಅಮ್ಮನಿಗೆ. ನಾವು ಈ ಸಮಯದಲ್ಲಿ ನಮ್ಮ ಅಪ್ಪ ಅಮ್ಮನನ್ನು ಒಳ್ಳೆಯ ರೀತಿಯಲ್ಲಿ ನೋಡಬೇಕಾದಂಥ ಸಮಯ, ಆ ರೀತಿಯಲ್ಲಿ ನಮಗೆ ಈಗ ಆ ಸಮಯ ನಮಗೆ ಬರಲಿಲ್ಲ. ಯಾಕೆಂದರೆ ಈ ಕಂಪನಿಯಲ್ಲಿ ನಮಗೆ ತುಂಬ ಅನ್ಯಾಯ ಆಗಿದೆ. JBF ಕಂಪನಿಯಲ್ಲಿ ಕೂಡ ನಮಗೆ ಸರಿಯಾದ ಸ್ಯಾಲರಿ ಸಿಗದೆ ಅದರಿಂದ ನಾವು ತುಂಬ ಕಷ್ಟದಲ್ಲಿ ಇತ್ತು. ಈಗ ಮತ್ತೆ ಈ ಗೇಲ್ ಕಂಪನಿಯವರು ತಗೊಂಡ ನಂತರ ಈ ಕಂಪನಿಯವರು ನಮಗೆ ತುಂಬ ಈಗ ಒಂದು ಡಿಲೇ ಮಾಡ್ತಾ ಇದ್ದಾರೆ. ನಮ್ಮನ್ನು ಯಾಕೆ ಇವರು ಪರ್ಮನೆಂಟ್ ತಗೊಳ್ಳಿಕ್ಕೆ ಆಗಲ್ಲ ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ನಾವು ಭೂಮಿ ಕೊಟ್ಟಿದ್ದೇವೆ, ನಮ್ಮ ಜಾಗ ಅವರಿಗೆ ಬೇಕು, ನಾವು ಬೇಡ ಅಂತ ಅಂದರೆ ನಮಗೆ ಈಗ ಬೇರೆಯವರೆಲ್ಲ ಈಗ MRPL OMPL ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ನಮಗೆ ಇದೀಗ ಇಲ್ಲ. ಹಾಗಾಗಿ ನಮಗೆ ತುಂಬ ಅನ್ಯಾಯವಾಗಿದೆ. ನಮಗೆ ಆದಷ್ಟು ಬೇಗ ಒಂದು ಪರ್ಮನೆಂಟ್ ಕೆಲಸ ಸಿಗುವ ಹಾಗೆ ನಾವು ಅದಕ್ಕೆ ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ತುಂಬ ಕಷ್ಟ ಆಗ್ತಾದೆ ಸರ್. ನಾವು ತುಂಬ ಒಂದು ವರ್ಷದಿಂದ ನಾವು ಎಲ್ಲ ಕಡೆ ನಾವು ತುಂಬ ನಮ್ಮ ಲೆಟರನ್ನೆಲ್ಲ ಕೊಟ್ಟಿದ್ದೇವೆ, ಎಲ್ಲ ಜನಪ್ರತಿನಿಧಿಗಳ ಹತ್ರ ಮಾತಾಡಿದ್ದೇವೆ. ನಮಗೆ
ಅದೇ ಸರ್, ತುಂಬ ಕಷ್ಟ ಅಂದರೆ ಏನು ಹೇಳುದಂತ ಗೊತ್ತಾಗಲ್ಲ. ಯಾಕಂದರೆ ಒಂದು ವರ್ಷದಿಂದ 2 ವರ್ಷದಿಂದ ನಾವು ಕಷ್ಟಪಟ್ಟು ಪಟ್ಟು ಸಾಕಾಗಿ ಈ ಲಾಸ್ಟ್ ಒಂದು ವರ್ಷದಿಂದ ಏನೂ ನಮಗಿಲ್ಲ, ಒಂದು ಸ್ಯಾಲ್ರಿ ಕೂಡ ಇಲ್ಲ, ಮೆಡಿಕ್ಲೇಮ್ ಇಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಇಷ್ಟೊಂದು ಕಷ್ಟ ಆಗುವಾಗ ನಮ್ಮ ಜೀವನ ಒಂದು ಹೆಂಡತಿಯ ಗೋಲ್ಡ್ ಆಗಲಿ, ನಮ್ಮದು ಗೋಲ್ಡ್ ಆಗಲಿ, ಮತ್ತು ಬ್ಯಾಂಕ್ ಲೋನು, ಹೌಸಿಂಗ್ ಲೋನು, ಈಗ ನಮ್ಮದು ಕೆಲವರದ್ದು ಹೌಸು ಸೀಸ್ ಆಗಿ ಹೋಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇನ್ನೆಂತ ಮಾಡಬೇಕು ಅಂತೇಳಿ ನಾವು ನಮ್ಮ ಜಾಗವನ್ನು ಕೊಟ್ಟು ನಾವು ಇಷ್ಟು ಬೀದಿ ಬದಿಗೆ ಬರುವುದಾದರೆ ನಾವು ಜಾಗ ಯಾಕೆ ಕೊಡಬೇಕು ಇವರಿಗೆ, MSZ ಯಾಕೆ ಕೊಡಬೇಕು ಅಂತ ನಮಗೆ ಈಗ ಪಶ್ಚಾತ್ತಾಪ ಆಗ್ತಾ ಉಂಟು. ಅದೇ ಸರ್, ನಾವು ಎಲ್ಲರ ಹತ್ರ ಒಂದು ವಿನಂತಿ ಮಾಡೋದಂದರೆ ನಮಗೆ ಒಂದು ಈ GMPLನಿಂದ ಒಂದು ಕಾಯಂ ಉದ್ಯೋಗ ಒಂದು ನೀಡಬೇಕು ಅಂತ ಎಲ್ಲರ ಹತ್ರ ನಾವು ಈ ಮಾಧ್ಯಮದ ಮುಖೇನ ವಿನಂತಿಸಿಕೊಳ್ತಾ ಇದ್ದೇನೆ ಅಷ್ಟೇ. ಖಂಡಿತ ನಮಗೆ ನಂಬಿಕೆ ಉಂಟು, ನಮ್ಮ ಜನಪ್ರತಿನಿಧಿ ಹತ್ರ ನಂಬಿಕೆ ಉಂಟು. ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಲಾಸ್ಟ್ ಟೈಮ್ ಬಂದಿದ್ದರು, ಅವರು ಕೂಡ ಲೆಟರ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸ್ಥಳೀಯ
ನಮ್ಮ ಕೃಷಿ ಭೂಮಿಯನ್ನು ಕಳೆದುಕೊಂಡು ಸರ್ಕಾರದ ಆದೇಶ.
ನೋಡಿ, ಈಗ ಅವ್ರದ್ದು ಈ MSEZಗೆ ಇದು ಮಂಗಳೂರು ವಿಶೇಷ ಆರ್ಥಿಕ ವಲಯ, ಸಾವಿರಾರು ಕೋಟಿ ಬಂಡವಾಳ ಹೂಡ್ತಾರೆ ಇಲ್ಲಿ. ಈ ಆಯಿಲ್ಗಳು ಅಲ್ಲಿ ತಯಾರಾಗ್ತವೆ, ಬೇರೆ ಬೇರೆ ಉತ್ಪನ್ನಗಳನ್ನು ತಯಾರು ಮಾಡ್ತಾರೆ, ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡ್ತಾರೆ. ಆದರೆ ಅದಕ್ಕೆ ಭೂಮಿ ಕೊಟ್ಟಂಥವ್ರು, ಆ ಕಂಪನಿಗಳ ಸ್ಥಾಪನೆ ಆಗಲಿಕ್ಕೆ ಭೂಮಿ ಕೊಟ್ಟಂಥವ್ರಿಗೆ ಈಗ ಉದ್ಯೋಗ ಭದ್ರತೆ ಇಲ್ಲ. ಇದು ನಿಜಕ್ಕೂ ದುರ್ದೈವ. ನಮ್ಮಲ್ಲಿ ಪದೇ ಪದೇ ಈ ರೀತಿ ಆಗ್ತಾ ಇದ್ದಾವೆ. ಭೂಮಿ ಕೊಟ್ಟು ಆಮೇಲೆ ಅವ್ರ ಕಾಲ ಹತ್ರ ಅವ್ರ ಕೈಕಾಲು ಹಿಡ್ಕೊಂಡು ಬೇಡುವಂಥ ಪರಿಸ್ಥಿತಿ ತಂದಿಡಲಾಗ್ತಾ ಇದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಂಗಳೂರಿನಲ್ಲಿ MSEZಗೋಸ್ಕರ ಜಾಗವನ್ನು ಬಿಟ್ಟುಕೊಟ್ಟು ಉದ್ಯೋಗದ ನಿರೀಕ್ಷೆಯಲ್ಲಿದ್ದು, ಉದ್ಯೋಗದಲ್ಲಿ ಇದ್ದುಕೊಂಡು ಈಗ ಉದ್ಯೋಗದಲ್ಲಿ ಇದ್ದಂಥ ಜನರಿಗೆ, ಯಾರು ನಿರ್ವಸಿತರಿದ್ದಾರೋ ಅವರಿಗೆ ಒಂದು ರೀತಿಯ ಅನ್ಯಾಯ ಆಗಿರುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಮಂಗಳೂರಲ್ಲಿ ಅನೇಕ ಬೃಹತ್ ಕೈಗಾರಿಕೆಗಳಿದೆ, ಕೈಗಾರಿಕಾ ಉದ್ಯಮಗಳಿದೆ, ಇದೆಲ್ಲದಕ್ಕೂ ಕೂಡ ಅನೇಕ ಜನರು, ಸಾವಿರಾರು ಜನರು ಜಾಗವನ್ನು ಬಿಟ್ಟುಕೊಟ್ಟಿದ್ದಾರೆ. ಅಂಥದ್ದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂಥದ್ದೇ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ MSEZ Mangalore special economic ಝೋನ್ಗೆ ಜಾಗ ಬಿಟ್ಟುಕೊಟ್ಟಂತ ಅನೇಕ ಜನರು ಇವತ್ತು ಅವರಿಗೆ ಸಿಕ್ಕಂಥ ಒಂದು ಉದ್ಯೋಗದ ವಿಚಾರದಲ್ಲಿ ಒಂದು ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. 10 ವರ್ಷಗಳ ಹಿಂದೆ ಇವರಿಗೆ ಉದ್ಯೋಗವನ್ನು ನೀಡಲಾಗಿತ್ತು. JBF ಅನ್ನುವಂಥ ಒಂದು ಕಂಪನಿಯಲ್ಲಿ ಇವರಿಗೆ ಉದ್ಯೋಗ ಸಿಕ್ಕಿತ್ತು. ಎಲ್ಲವೂ ಕೂಡ ಚೆನ್ನಾಗಿ ಸಾಗ್ತಾ ಇತ್ತು. ಇವರಿಗೆ ಕೊಡ್ತಾ ಇದ್ದಂಥ ಒಂದು ಸಂಬಳದ ವಿಚಾರ ಆಗಿರ್ಬೋದು ಅಥವಾ ಉದ್ಯೋಗದ ಒಂದು ಭದ್ರತೆ ಅನ್ನುವಂಥದ್ದು ಎಲ್ಲವೂ ಕೂಡ ಸರಿಯಾಗೇ ಇತ್ತು. ಆದರೆ 2023ಕ್ಕೆ ಆ JBF ಕಂಪನಿಯಿಂದ ಇದು ಇನ್ನೊಂದು ಕಂಪನಿಗೆ ವರ್ಗಾವಣೆ ಆಗುತ್ತೆ. ಗೇಲ್ ಮ್ಯಾಂಗ್ಳೂರ್ ಪ್ರೈವೇಟ್ ಲಿಮಿಟೆಡ್ GMPLಗೆ ಇದು ವರ್ಗಾವಣೆ ಆಗುತ್ತೆ. ಅದಾದ ಬಳಿಕ ಇಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಂಥ ಅನೇಕ ಜನರಿಗೆ, ಸುಮಾರು 75 ಜನರಿಗೆ ಉದ್ಯೋಗದ ಒಂದು ಅಭದ್ರತೆ ಅನ್ನುವಂಥದ್ದು ಸೃಷ್ಟಿಯಾಗುತ್ತೆ. ಡೆವಲಪ್ಮೆಂಟ್ ಆಗ್ತಾ ಇರುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವತ್ತು ಕೂಡ ಧರಣಿ ನಡೀತಾ ಇದೆ, ಅದೇ ರೀತಿ ಸ್ಪಂದಿಸುವಂಥ ಕೆಲಸಗಳಾಗ್ತಾ ಇಲ್ಲ. ಇಲ್ಲಿ ಧರಣಿ ನಿರತರು ನಮ್ಮೊಂದಿಗಿದ್ದಾರೆ, ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನಿದು ಸಮಸ್ಯೆ? ಒಂದು ದೊಡ್ಡ ಅನ್ಯಾಯ ಆಗಿದೆ ನಿಮಗೆ ಹೇಳಬೇಕು ಅಂದ್ರೆ, ನಿಮ್ಮ ಭೂಮಿಯನ್ನು ನೀವು ಬಿಟ್ಕೊಟ್ರಿ, ಒಂದು ಭರವಸೆಯನ್ನು ಕೂಡ ನೀಡಲಾಗಿತ್ತು, ಆದರೆ ಈಗ ಎಲ್ಲವೂ ಕೂಡ ತಿರುವನ್ನು ಪಡೆದುಕೊಂಡಿದೆ. ಏನಾಗಿದೆ?
ಖಂಡಿತವಾಗ್ಲೂ ಸರ್, ನಾವು 2005 ಮತ್ತು 6ರಲ್ಲಿ ಏನು MSEZನವರು ನಮ್ಮ ಫಲವತ್ತವಾದ ಭೂಮಿಯನ್ನು ಅವರಿಗೆ ಕೊಟ್ಟು ಉದ್ಯೋಗ ಕೊಡ್ತೇವೆ ಅಂತ ಎನ್ನುವಂತಹ ಭರವಸೆಯೊಂದಿಗೆ ನಾವು ನಮ್ಮ ಜಮೀನನ್ನು ಕಳೆದುಕೊಂಡಿದ್ವಿ. ಅದರಿಂದಾಗಿ ನಮಗೆ ಟ್ರೈನಿಂಗ್, ಮೊದಲಾಗಿ ಟ್ರೈನಿಂಗ್ ಕೊಡ್ತಾರೆ, ನಂತರ 3 ವರ್ಷ ಟ್ರೈನಿಂಗ್ ಕೊಟ್ಟರು KPTಯಲ್ಲಿ. ನಂತರ ನಾವು 2010ರಲ್ಲಿ ಟ್ರೈನಿಂಗ್ ಕಂಪ್ಲೀಟಾಗಿ ಏನೊಂದು ಸರ್ಕಾರದ ಆದೇಶ ಆಗಿತ್ತು, ಎಲ್ರಿಗೂ ಜಾಬ್ ಕೊಡಬೇಕನ್ನುವಂಥದ್ದು. ಅದೇ ರೀತಿಯಲ್ಲಿ 2014ರಲ್ಲಿ ನಾವು JBF ಅನ್ನುವಂತಹ ಕಂಪನಿಗೆ ನಾವು ರಿಕ್ರೂಟ್ ಆದ್ವಿ. ಚೆನ್ನಾಗಿ ನಡೀತಾ ಇತ್ತು ಕಂಪನಿಯಲ್ಲಿ. ಆದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಏನಿದೆ ಆ ಕಂಪನಿದ್ದು, 2020ರಲ್ಲಿ NPA ಅಂತ ಘೋಷಣೆ ಆಯಿತು. ಅದರ ನಂತರ NCLTಗೆ ಹೋಯಿತು ಕಂಪನಿ. ಸೊ ಅಲ್ಲಿಂದ ಬಿಡ್ಡಿಂಗ್ ಪ್ರೋಸೆಸ್ಸಲ್ಲಿ ಈ ಕಂಪನಿಯನ್ನು ಗೇಲ್ ಇಂಡಿಯಾ ಅನ್ನುವಂತಹ public sector unit take over ಮಾಡಿತು 2023ರಲ್ಲಿ ಮಾರ್ಚ್ ತಿಂಗಳಲ್ಲಿ. ಅದರ ನಂತರ ನಮಗೆ ಹಲವಾರು ಬಾರಿ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅವರನ್ನೆಲ್ಲ ಮೀಟಾಗಿ ಪ್ರತಿ ಕೆಲವೊಂದು ಮೀಟಿಂಗ್ ಆದರೂ ಕೂಡ ಯಾವುದೇ ರೀತಿಯಲ್ಲಿ ಕಾಯಂ ಉದ್ಯೋಗ ಒದಗಿಸಿಕೊಡುವಂತಹ ಭರವಸೆ ನಮಗೆ ಈವರೆಗೂ ಸಿಕ್ಕಿಲ್ಲ.
ಸರ್, ಈಗ ಎಲ್ಲವೂ ಸರಿಯಾಗಿ ಹೋಗ್ತಾ ಇತ್ತು, ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಇತ್ತು, ನೀವು ಭೂಮಿ ಕೊಟ್ಟಿದ್ದೆಲ್ಲ ಸರಿ ಇತ್ತು. ಸೊ ಈ ಕಂಪನಿ ಬಂದ ಕೂಡಲೇ ಯಾಕೆ ಈ ಥರ ಆಯಿತು? ಉದ್ದೇಶಪೂರ್ವಕವಾಗಿ ಏನಾದರೂ ಈ ಥರ ಮಾಡ್ತಾ ಇದ್ದಾರಾ? ಆ ರೀತಿ ಏನಾದರೂ ಪರಿಸ್ಥಿತಿ ಇದೆಯಾ ನಿಮಗೆ?
ನಮಗೆ ಯಾಕಂತ ಹೇಳಿದರೆ ಸರ್, ಈ ಪಬ್ಲಿಕ್ ಸೆಕ್ಟರ್ ಯೂನಿಟ್ ಅಂತ ಅವರು ಏನು ಹೇಳ್ತಾ ಇದ್ದಾರೆ, ಅದರಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತದೆ ಅಂತ ಹೇಳ್ತಾರೆ. ಸರಿ, ನಾವು ಒಪ್ಕೊಳ್ತೀವಿ ಸರ್. ನಮ್ಮ ಭೂಮಿಯನ್ನು ಸೇಮ್ ನಾವು ನಮ್ಮ ಥರನೇ ಟ್ರೈನಿಂಗ್ ಮಾಡಿ MRPL OMPL ಅನ್ನುವಂತಹ ಪಬ್ಲಿಕ್ ಸೆಕ್ಟರ್ ಯೂನಿಟಲ್ಲಿ ನಮ್ಮಾಗೆ ನಿರ್ವಸಿತರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವರಿಗೆ ಅದೇ ಪಬ್ಲಿಕ್ ಸೆಕ್ಟರ್ ಯೂನಿಟಲ್ಲಿ ಕೆಲಸ ಮಾಡುವಂತಹ ರೈಟ್ಸ್ ಇದೆ, ನಮಗೆ ಯಾಕಿಲ್ಲ ಸರ್? ಇದೇ ಪಬ್ಲಿಕ್ ಸೆಕ್ಟರ್, ಇದು ಕೂಡ ಪಬ್ಲಿಕ್ ಸೆಕ್ಟರ್ ಯೂನಿಟ್ ಅಲ್ವಾ ಸರ್? ಯಾವ ಕಾನೂನು ತೊಡಕಾಗತ್ತೆ ಸರ್ ಇದರಲ್ಲಿ? ನಾವು ಕೂಡ ನಮ್ಮ ಭೂಮಿಯನ್ನು ಕಳೆದುಕೊಂಡದ್ದು ಯಾವುದಕ್ಕೆ? ನಮ್ಮ ಭಾರತದ ಭೂಮಿಯಲ್ಲಿ ಏನೋ ಎಕನಾಮಿಕ್ ಡೆವಲಪ್ಮೆಂಟ್ ಆಗಬೇಕು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗುವಂತಹ ಇದರಲ್ಲಿ ಕೊಟ್ಟಿದ್ದೇವಲ್ಲ ಸರ್.
ನಮಗೆ ತುಂಬ ಅನ್ಯಾಯ ಆಗಿದೆ ಈ SEZ ಅವರಿಂದ ಮತ್ತು MRPL. Actually ನಮಗೆ ಜಾಬ್ ಸಿಗಬೇಕಿತ್ತು MRPL ಅಲ್ಲಿ, ಬಟ್ ನಮಗೆ ಪ್ರೈವೇಟ್ ಕಂಪನಿಯಲ್ಲಿ ಅವರು ಜಾಬ್ ಕೊಟ್ಟರು. ಆದರೂ ನಾವು JVFಗೆ ಸೇರಿದ ನಂತರ ಅವರು ಸ್ಯಾಲ್ರಿಯಲ್ಲಿ ಸಹ ನಮಗೆ ಅನ್ಯಾಯ ಮಾಡಿದರು. ಇಷ್ಟು ವರ್ಷದಿಂದ ಸ್ಯಾಲ್ರಿ ಕೊಡ್ತಾ ಇಲ್ಲ, ಒಂದು ತಿಂಗಳ ಸ್ಯಾಲ್ರಿ ಇಲ್ಲದೆ ನಮಗೆ ನಿಲ್ಲಿಕ್ಕೆ ಆಗಲ್ಲ. ಅದೇ ಅಂಥದ್ರಲ್ಲಿ ನಾವು ಒಂದು ವರ್ಷದಿಂದ ನಾವು ಸ್ಯಾಲ್ರಿ ಇಲ್ಲದೆ ನಿಂತಿದ್ದೇವೆ. ತುಂಬ ಅನ್ಯಾಯ ಆಗ್ತಾ ಉಂಟು ಇವರಿಂದ. ಒಂದು ಫ್ಯಾಮಿಲಿಯನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಖರ್ಚಿಗೆ ಹಣ ಕೊಡಲಿಕ್ಕೆ ಆಗ್ತಾ ಇಲ್ಲ, ನಮಗೆ ಮೆಡಿಕಲ್ ಫೆಸಿಲಿಟಿ ಇಲ್ಲ, ಎಂತ ಸಹ ಇಲ್ಲ ಇವರಿಂದ. ನಾವು ಇದೇ ಥರ ಆಚೆ ಈಚೆ ನಲಿದಾಡುವುದೇ ಆಯಿತು ನಮ್ಮ ಜೀವನ. ಇಲ್ಲಿ ಕೆಲಸ ಮಾಡಲಿಕ್ಕೂ ಸಹ ಆಗ್ತಾ ಇಲ್ಲ, ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲಿ ಸಹ ಆಗ್ತಾ ಇಲ್ಲ. ಇದೇ ಥರ ನಮಗೆ ತುಂಬ ಅನ್ಯಾಯ ಆಗ್ತಾ ಉಂಟು. ಯಾವಾಗ ನಮ್ಮ ಒಂದು ನೋವನ್ನು ಇವರು ಅರ್ಥ ಮಾಡಿಕೊಳ್ತಾರೆ ಅಂತ ನಮಗೆ ಗೊತ್ತಿಲ್ಲ.
ಎಸ್ ಸರ್, ಅನೇಕ ಜನ ಈ ಕಂಪನಿಯ ಒಂದು ಉದ್ಯೋಗದ ಭರವಸೆಯ ಮೇರೆಗೆ ವಿದೇಶದಲ್ಲಿ ಕೆಲಸ ಇದ್ರೂ ಕೂಡ ಅದನ್ನು ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡಬೇಕು, ತಾಯ್ನಾಡಿನಲ್ಲಿ ಕೆಲಸ, ತಾಯಿ ಭೂಮಿಯಲ್ಲೇ ತಾಯಿ ನೆಲದಲ್ಲೇ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ, ಒಂದು ಆಸೆಯಿಂದ ಬಂದಿದ್ದರು. ಆದರೆ ಈಗ ಪರಿಸ್ಥಿತಿಯಲ್ಲಿ ಹೋಗಿದೆ ಅಂದರೆ ಸುಮಾರು ಒಂದು ವರ್ಷ ಆಯಿತು, ಅವರಿಗೆ ಸಂಬಳ ಕೂಡ ಸಿಕ್ಕಿಲ್ಲ. ನಿತ್ಯ ನಿರಂತರ ಹೋರಾಟದಲ್ಲಿ ಅವರ ದಿನ ಸಾಗ್ತಾ ಇದೆ. ಆದರೆ ಹೋರಾಟಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾತ್ರ ಯಾರೂ ಮಾಡ್ತಾ ಇಲ್ಲ. ಕ್ಯಾಮ್ರಾ ಪರ್ಸನ್ ವೀರೇಶ್ ಜೊತೆ ಆದಿತ್ಯ, TV5 Mangaluru.
ಈಗ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಇದಾರಲ್ಲಿ. ಅವರು ಸಭೆ ಮಾಡಿದ್ರು, ಸ್ವಲ್ಪ ದಿನಗಳ ಹಿಂದೆ ವರ್ಚುವಲ್ ಸಭೆ ಮಾಡಿದರು, ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿದರು. ಅದು ಕೆಲವೊಂದಿಷ್ಟು ನಿಯಮಗಳನ್ನು ಮಾಡ್ತಿದ್ದಾರೆ ಇವರು, ಮಾನದಂಡಗಳು, ನೇಮಕಾತಿ ನಿಯಮಗಳಂತ ಇರ್ತವೆ ಪಬ್ಲಿಕ್ ಸೆಕ್ಟರು. ಈಗೆಲ್ಲ ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅವರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದ್ದಾರೆ. 2014ರಿಂದ 10 ವರ್ಷ ಅಂದ್ಕೊಳ್ಳೋಣ, 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೀವು ಒಂದೊಂದೇ ರೂಲ್ಸು ರೆಗ್ಯುಲೇಷನ್ ತರ್ತಾ ಇದ್ದೀರಲ್ವಾ? ಆಯ್ತಪ್ಪ, ಬೇರೆ ಕೆಟಗರಿ ಆಗಿದ್ದರೆ ನೀವು ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಳ್ಳಿ, ಒಪ್ಕೋತಿದ್ವಿ ನಾವು. ಭೂಮಿ ಕೊಟ್ಟವರು ಅವರು. ನೀವಾಗಲ್ಲಿ ಏನೋ ಒಂದು ಉತ್ಪಾದನೆ ಮಾಡ್ತಾ ಇದ್ದೀರಿ, ಲಾಭವನ್ನು ಗಳಿಸಿಕೊಳ್ತಾ ಇದ್ದೀರಿ ಅಂತಂದೇಳಿದ್ರೆ ಅವರ ಕೊಟ್ಟಂಥ ಭಿಕ್ಷೆ ಅಂತ ಅನ್ಕೊಳ್ಬೇಕು ನೀವು.
ಈ ಬಗ್ಗೆ ಮಾತಾಡೋಕ್ಕೆ ದಿವ್ಯಾ ಇದ್ದಾರೆ, ಸಂತ್ರಸ್ತೆಯವರು. ದಿವ್ಯಾ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಬಹಳ ನೋವಿನಲ್ಲಿದ್ದೀರಿ ತಾವು. ಭೂಮಿಯನ್ನು ಕೊಟ್ರಿ, ಏನೋ ಒಂದು ಅನುಕೂಲ ಆಗುತ್ತೆ ನಮ್ಮ ಕುಟುಂಬಕ್ಕೆ, ಉದ್ಯೋಗ ಸಿಗುತ್ತೆ ಅಂತ. ಸದ್ಯಕ್ಕೆ ತಮ್ಮ ಬದುಕು ಯಾವ ರೀತಿ ಅತಂತ್ರವಾಗಿದೆ ಮೇಡಮ್?
ಹೌದು ಸರ್, ನಮಗೆ ತುಂಬ ಅನ್ಯಾಯ ಆಗಿದೆ ಸರ್. ನಮಗೆ ಈ MRPL JBF ಅಂದರೆ MRPLಗೆ ನಾವು ಜಾಗ ಕೊಟ್ಟದ್ದು, ಬಟ್ ನಮಗೆ ಅವರು ಪ್ರೈವೇಟ್ ಕಂಪನಿಗೆ ಕೆಲಸ ಕೊಟ್ಟರು, ಅಲ್ಲಿ ಸಹ ಅನ್ಯಾಯ ಆಗಿತ್ತು.
ಹ್ಮ್ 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 ಹ್ಮ್
ಈಗ 5 ವರ್ಷದಿಂದ ನಮಗೆ ಸ್ಯಾಲ್ರಿ ಇಲ್ಲ, ಅಂದರೆ ಸ್ಯಾಲ್ರಿ ಸಹ ಕರೆಕ್ಟಾಗಿ ಸ್ಯಾಲ್ರಿ ಕೊಟ್ಟಿಲ್ಲ. ಒಂದು ವರ್ಷದಿಂದ ನಮ್ಮದು ಈಗ ಕಂಪ್ಲೀಟ್ ಸ್ಯಾಲ್ರಿ ಅವರು ಕೊಟ್ಟಿಲ್ಲ.
ಓಕೆ. ಹ್ಮ್ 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 ಹ್ಮ್
ಹಾಗೆ ಹಾಗೆ ನಮ್ಮದು ಒಂದು ಗೇಲ್ ಕಂಪನಿ ಅಂತ ಬಂತು.
Okay okay.
GAIL company ಬಂದ ನಂತರ ಅವರು ನಮಗೆ ಈಗ ಕಾಂಟ್ರಾಕ್ಟ್ ಬೇಸಲ್ಲಿ ಇಡುವುದು ಅವರು ಮಾತನಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಕಾಂಟ್ರಾಕ್ಟ್ ಬೇಸ್ ಅದು ಸರಿ ಕಾಣ್ತಾ ಇಲ್ಲ, ಅದು ಅದರಲ್ಲಿ ಕೆಲಸ ಮಾಡಲಿಕ್ಕೆ.
correct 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 correct.
ನಾವು ಜಾಗ ಕೊಟ್ಟದ್ದು ಗೌರ್ಮೆಂಟಿಗೆ, ಗೌರ್ಮೆಂಟ್ ಕೆಲಸ ಕೊಡಬೇಕಿತ್ತು ಅವರು.
ಹ್ಮ್ ಹ್ಮ್ ಆಗ ಈಗ ನೀವು MSEZಗೆ ಭೂಮಿ ಕೊಟ್ರಲ್ಲ, ಅವಾಗ ನಿಮ್ಗೆ ಏನಂತ ಹೇಳಿದ್ರು ಮೇಡಮ್?
ಹಾಗೆ
ಯಾವ ರೀತಿ ನಿಮ್ಮ ಮನವೊಲಿಸಿದ್ರು ಅವರು?
ಅವರು ನಮಗೆ ಹೇಳಿದರು, ನಿಮಗೆ ಸರ್ಕಾರಿ ಕೆಲಸ ಕೊಡ್ತೇವೆ ನಿಮಗೆ ಆ ಥರ ಎಲ್ಲ ಹೇಳಿದರು, ಒಂದು ಭರವಸೆಯನ್ನು ಕೊಟ್ಟಿದ್ರು.
ಹ್ಮ್ ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್
ಈಗ ಅವರು ಕೆಲಸ ಕೊಟ್ಟಿಲ್ಲ ನಮಗೆ, ತುಂಬ ಮೋಸ ಮಾಡಿದರು.
ಹ್ಮ್ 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 ಮೇಡಮ್, ಈಗ TV5 ನಿಮ್ಮ ಜೊತೆಗಿದೆ. ನೀವು ಪ್ರತಿಭಟನೆ ಪ್ರೊಟೆಸ್ಟ್ ನಡೆಸ್ತಾ ಇದ್ದೀರಿ. ನಾವು ನಿಮ್ಮ ಸಮಸ್ಯೆನ ಸರ್ಕಾರದ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ ಮೇಡಮ್.
ಹೌದು ಸರ್, 15 ದಿವಸ ಆಯಿತು ಸರ್ ನಮ್ಮ ಈ ಹೋರಾಟ ನಡೆಸಿ, ಆದರೂ ನಮಗೆ ಎಂತ ಇದು ಸಿಕ್ಕಿಲ್ಲ, ಆನ್ಸರ್ ಸಿಕ್ಕಿಲ್ಲ.
ಹ್ಮ್ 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 Okay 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 Divya ಅವರು, thank you ಮಾತಾಡಿದ್ದಕ್ಕೆ. ಅವರು ಬಹಳ ನೋವಿನಲ್ಲಿದ್ದಾರೆ, ಸಮಸ್ಯೆಗಳಾಗ್ತಾ ಇದೆ, ಕುಟುಂಬ ನಿರ್ವಹಣೆ ಕಷ್ಟ ಆಗ್ತಿದೆ, 5 ವರ್ಷಗಳಿಂದ ಸರಿಯಾಗಿ ಸಂಬಳ ಕೂಡ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ ಯಾರೆಲ್ಲ ಸಂಪರ್ಕಕ್ಕೆ ಸಿಗ್ತಾರೆ, ಮುಂದೆ ಏನು ಮಾಡಬಹುದು ಇದಕ್ಕೆ. ಇದು ಅಧಿಕಾರಿಗಳ ಲೆವೆಲಲ್ಲೇ ಬಗೆಹರಿಯುವಂಥ ಸಾಧ್ಯತೆಗಳು ಖಂಡಿತವಾಗ್ಲೂ ಇಲ್ಲ. ಸರ್ಕಾರದ ಮಟ್ಟದಲ್ಲಿ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಬೇಕು. ಈ MRPL ಅನ್ನುವಂಥ ಒಂದು ಕಂಪನಿ ಇದೆ ಅಲ್ಲಿ. ನೋಡಿ, ಅಲ್ಲಿ ಭೂಮಿ ಕೊಟ್ಟಂಥವ್ರಿಗೆ, ಸ್ಥಳೀಯರಿಗೆ ಯಾವ ರೀತಿ ಪ್ರಾಧಾನ್ಯತೆಯನ್ನು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರಿ ನೌಕರಿ ಥರನೇ ಇದೆ ಅವರಿಗೆಲ್ಲ ಫೆಸಿಲಿಟಿಗಳು. ಸರ್ಕಾರಿ ನೌಕರಿ ಅಲ್ಲದೆ ಇರಬಹುದು ಅದು, ಆದರೆ ಪಬ್ಲಿಕ್ ಸೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದೆ. ಆದರೆ ಕಂಪನಿಗಳು ಬದಲಾದಂತೆ ಅಲ್ಲಿ ಕಾರ್ಮಿಕರಿಗೆ ಅಥವಾ ಅಲ್ಲಿರುವಂತಹ ಎಂಪ್ಲಾಯೀಸ್ಗಳಿಗೆ ಟಾರ್ಚರ್ ಆಗ್ತಾ ಬರ್ತಾ ಇದೆ. ಒಂದೊಂದೊಂದನ್ನೇ ಕಿತ್ಕೊಳ್ತಾ ಬರ್ತಾ ಇದ್ದಾರೆ. ಆರಂಭದಲ್ಲಿ ಅವ್ರದ್ದು ಎಲ್ಲವೂ ಕೂಡ ಚೆನ್ನಾಗಿತ್ತು, ಸಂಬಳ ಬರ್ತಾ ಇತ್ತು, PF ಬರ್ತಾ, ESI ಬರ್ತಾ ಇತ್ತು. ಅಲ್ಲ, ಭೂಮಿ ಕೊಟ್ಟರು ಇವರು, ಭೂಮಿ ಕೊಟ್ಟಂಥವ್ರು ಈಗ ನೋಡಿ ಯಾವ ರೀತಿ ಅನುಭವಿಸಬೇಕು. ಆರಂಭದಲ್ಲಿ ಇವ್ರು ಏನು ಮಾಡ್ತಾರೆ, ಜಾಗವನ್ನು ಈ ಸ್ವಾಧೀನ ಮಾಡ್ಕೊಳ್ಳೋಕೆ ಬರ್ತಾರಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ಬಂದಾಗ ಮನವೊಲಿಸ್ತಾರೆ ಬಣ್ಣ ಬಣ್ಣದ ಮಾತು. ನಿಮಗೆ ನೋಡಿ 1 ಎಕರೆಗೆ 2 ಕೋಟಿ, ನೀವು ಕೂತು ತಿಂದರೂ ಸಾಲಲ್ಲ ನಿಮ್ಮೆಲ್ಲ ಫ್ಯಾಮಿಲಿ, ಹಂಗೆ ಮಾತಾಡ್ತಾರೆ ಇವರು. ನಾವು ನೋಡಿದ್ದೇವೆ ಮನವೊಲಿಸೋದು. ನೋಡಿ 1 ಎಕರೆ ಇದೆ ನಿಮ್ದಿರೋದೇ 1 ಎಕರೆ, 1 ಎಕರೆದಲ್ಲಿ ಎಷ್ಟು ಬೆಳೆ ಬೆಳಿತೀರ ನೀವು? ಸಾಯೋವರೆಗೂ ದುಡ್ಡು ನಿಮ್ಗೆ ಅಷ್ಟಾಗಲ್ಲ ಅಂತ ಮನವೊಲಿಸಿ ಪಾಪ ಅವ್ರಿಗೆ ಏನಾದ್ರು ತಲೆ ತುಂಬಿ ನಿಮ್ಗೆ ಜಾಬ್ ಕೊಡ್ತೀವಿ ಅದು ಕೊಡ್ತೀವಿ ಅಂತ ಹೇಳ್ತಾರೆ. ಈ ಬಗ್ಗೆ ಮಾತಾಡೋಕ್ಕೆ ಇನ್ನೊಬ್ರು ಇದ್ದಾರೆ, ಪ್ರಶಾಂತ್ ಅಂತ, ಇವರು ಸಂತ್ರಸ್ತರಲ್ಲಿ. ಪ್ರಶಾಂತ್ ನಮಸ್ಕಾರ.
ನಮಸ್ತೆ ಸರ್.
ಪ್ರಶಾಂತ್ ಅವರೇ, ತಮಗೆ ಭಾರಿ ಅನ್ಯಾಯ ಆಗ್ತಾ ಇದೆ. ತಾವು ಭೂಮಿಯನ್ನು ಕೊಟ್ರಿ, ಅವ್ರನ್ನ ನಂಬಿ ಏನೋ ಒಂದು ಅನುಕೂಲ ಆಗುತ್ತೆ ಅಂಥೇಳಿ.
ಹೌದು
ಎಷ್ಟು ವರ್ಷಗಳಿಂದ ಇದು ನಿರಂತರವಾಗಿ 5-6 ವರ್ಷದಿಂದ ನಡ್ಕೊಂಡು ಬರ್ತಿದೆ ಸಮಸ್ಯೆ, ಇದು ಟಾರ್ಚರ್ ಅಂತ ಅನಿಸ್ತಾ ಇದೆಯಾ?
ಹೌದು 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 ಸರ್. ಯಾಕಂತ ಹೇಳಿದರೆ ನಾವು 2005ರಲ್ಲಿ ಏನೋ ಒಂದು ಕೈಗಾರಿಕಾ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಏನೋ ಭೂಮಿಯನ್ನು ಕೊಟ್ಟಿದ್ದೇವೆ.
ಹ್ಞೂ ಓಕೆ. ಹ್ಞೂ
ಸೊ MSEZನವರು ನಮ್ಮ ಭೂಮಿಯನ್ನು ತೆಗೆದುಕೊಂಡು ನಮಗೆ ಉದ್ಯೋಗ ಕೊಡುವಂತ ಭರವಸೆಯನ್ನು ನೀಡಿದರು. ಅದರ ಪ್ರಕಾರ ನಮಗೆ ಏನು KPTಯಲ್ಲಿ ಟ್ರೈನಿಂಗ್ ಕೂಡ ಕೊಟ್ಟಿದ್ರು, ಡಿಪ್ಲೊಮಾ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದರ ನಂತರ 2015ರಲ್ಲಿ ನಮಗೆ ಜಾಬ್ ಏನೋ ಸಿಕ್ಕಿತ್ತು ಸರ್, 2011ರಲ್ಲಿ.
ಹ್ಞೂ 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 ಹ್ಞೂ
ಸೊ ಆ ಜಾಬ್ಗೆ ಹೋಗಿದ್ವಿ ನಾವು JBF petrochemicals ಅನ್ನುವಂಥ ಕಂಪನಿಗೆ.
ಹ್ಞೂ ಓಕೆ.
ನಾವು ಡೈರೆಕ್ಟ್ ಎಂಪ್ಲಾಯ್ ಆಗಿ ರಿಕ್ರೂಟ್ ಆಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅನ್ಫಾರ್ಚುನೇಟ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದಾಗಿ ಕಂಪನಿ ಈಗ ಇದು NCLTಗೆ ಹೋಗಿ ನಂತರ ಬಿಡ್ಡಿಂಗ್ ಪ್ರೋಸೆಸ್ ಅಲ್ಲಿ ಗೇಲ್ ಇಂಡಿಯಾ ಅನ್ನುವಂಥ ಕಂಪನಿ ಈಗ ಟೇಕ್ ಓವರ್ ಮಾಡಿದೆ ಅದೇ ಕಂಪನಿಯನ್ನು.
ಹ್ಞೂ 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 ಹ್ಞೂ
ಆದರೆ ನಿರ್ವಸಿತರನ್ನು ಯಾವುದೇ ರೀತಿಯಲ್ಲಿ ತಗೊಳ್ಳುವಂತಹ ಒಂದು ಇದರಲ್ಲಿ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯಲ್ಲಿ ಅವರು ಮುಂದುವರಿತಾ ಇಲ್ಲ ಸರ್.
ಹ್ಞೂ ಅಂದರೆ GMPL ಸದ್ಯಕ್ಕೆ ತಾವು ಕೆಲಸ ಮಾಡ್ತಾ ಇದ್ರಿ.
ತುಂಬಾನೇ ಅನ್ಯಾಯ ಮಾಡ್ತಾ ಇದ್ದಾರೆ. ಅಲ್ಲ, JBF petrochemicals ಅಲ್ಲಿ ನಾವು ವರ್ಕ್ ಮಾಡ್ತಿದ್ವಿ.
JBF ಅಲ್ಲ, JBF ಇತ್ತು, ಅದು ಆಮೇಲೆ ಇದಾಯ್ತು ಅಲ್ವಾ?
ಹೌದೌದು, GMPL ಅಲ್ಲಿ.
ಹ್ಞೂ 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 ಹ್ಞೂ
ಈಗ GMPL ಇದ್ದು ಅವ್ರದ್ದು ಟೇಕ್ ಓವರ್ ಆಗಿ ಕಳೆದ ಒಂದು ಸಾಧಾರಣ 10 ತಿಂಗಳಿಂದ ನಮ್ಮನ್ನು ತಗೊಳ್ಳುವಂತಹ ಯಾವುದೇ ರೀತಿಯಲ್ಲಿ ಪ್ರಕ್ರಿಯೆ ನಡೀತಾ ಇಲ್ಲ.
ಹ್ಞೂ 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 ಹ್ಞೂ
ಸೊ ನಮ್ಮನ್ನು ತಗೊಳ್ಳುವಂತ ಇಂಟ್ರೆಸ್ಟ್ ಕೂಡ ಇಲ್ಲ. ಆ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಮನ್ನು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ನೀವು ವರ್ಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಪ್ರಶಾಂತ್ ಈಗ ನಾವು ಫೋನ್ ಮಾಡಿದ್ವಿ, ನಿಮ್ಮ ಜೊತೆ ಮಾತಾಡ್ತೇನೆ. ಈಗ MSEZ CO ಇದಲ್ಲ ಸೂರ್ಯನಾರಾಯಣ್ ಅಂತ ಕೇಳಿದ್ರೆ ಹೆಸರು.
ಓಕೆ, ಹೌದೌದು ಹೌದೌದು,
ನೋಡಿ ಅವ್ರಿಗೆ ಫೋನ್ ಮಾಡಿದ್ವಿ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ ನೋಡಿ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಂ ಹೌದು.
ನಾವೇನಿದೆ ಅದ್ರ ಬಗ್ಗೆ ಕ್ಲಾರಿಟಿ ತೊಗೊಳ್ಳೋಣ ಅಂತ ಮಾಡಿದ್ವಿ ನಾವು.
ಆಕ್ಚುಲಿ ನೋಡ್ಬೇಕಾದ್ರೆ ನಾವು ಯಾರಲ್ಲಿ ಕೇಳುವಂಥದ್ದು ಈಗ ಕ್ವಶನ್ ಅಂತ ಹೇಳಿದ್ರೆ MSEZ ಅಲ್ಲಿ ಕೇಳ್ಬೇಕಾಗತ್ತೆ ನಾವು.
ಹ್ಞೂ ಹೌದು ಹೌದು.
ಆಕ್ಚುಲಿ ನಮ್ಮ ಭೂಮಿಯನ್ನು ಕೊಟ್ಟಿದ್ದವರಿಗೆ
ಹ್ಞೂ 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 ಅಲ್ಲ, ಅವಾಗ ನಿಮ್ಮ ಭೂಮಿ ತೆಗೆದುಕೊಳ್ಳೋಕೆ ಬಂದಾಗ, ನಿಮ್ಮ ಭೂಮಿಯನ್ನು ತೆಗೆದುಕೊಳ್ಳೋಕೆ ಬಂದಾಗ ಏನಂದ್ರೆ ಹೇಳಿ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ನಾವು ಜಾಬ್ ಕೊಡ್ತೀವಿ, ನೀವು ಟೆನ್ಷನ್ ಬಿಡಿ, ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಲ್ವಾ ಅವರು?
ಉದ್ಯೋಗ ಕೊಟ್ಟಿದ್ರು, ಆದ್ರೆ ಏನ್ ಮಾಡೋದು, ಕಂಪನಿ ಒಂದ್ಸಲ ಉದ್ಯೋಗ ಹೌದು ಕೊಡ್ತೇವೆ, ಎಲ್ಲ ಭರವಸೆ ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದರ ಪ್ರಕಾರ ಕೊಟ್ಟಿಲ್ಲ ಅಂತ ಹೇಳುದಿಲ್ಲ.
ಹ್ಞೂ
JBF ಅನ್ನುವಂತ ಕಂಪನಿಯಲ್ಲಿ ಕೊಟ್ಟಿದ್ರು.
ಓಕೆ.
ಆದ್ರೆ ಈ ಕಂಪನಿ ಮುಚ್ಚೋದ್ರೆ ಅದಕ್ಕೆ ನಾವು ಹೊಣೆ ಆಗತ್ತೆ ಸರ್.
ಹ್ಞೂ ಹಾಂ ಹಾಂ
ಈಗ ಅದೇ ಕಂಪನಿಯನ್ನು ಪಬ್ಲಿಕ್ ಸೆಕ್ಟರ್ ಯೂನಿಟ್ ಅಂತ ಹೇಳಿ ಗೌರ್ಮೆಂಟ್ ಕಂಪನಿ ತಗೊಂಡ್ರೆ ನಮ್ಮನ್ನು ಎಲ್ಲರನ್ನ ಅಲ್ಲಿ ಎಕ್ಸ್ ಎಂಪ್ಲಾಯೀಸ್ ಯಾರಿದ್ದಾರೆ ಎಲ್ಲರನ್ನ ಅಲ್ಲಿ ತಗೊಳ್ಬೇಕಲ್ಲ ಸರ್ ಅವರು.
ಹ್ಮ್ ಹ್ಮ್ ಅಂದ್ರೆ ಈಗ ತಾವು ಹೇಳ್ತಾ ಇರೋದು ಪರ್ಮನೆಂಟ್ ತಗೋಬೇಕು ಅಂತ ಅಲ್ವಾ ನಿಮ್ಮದು?
ಹೌದೌದು ಹೌದು ಸರ್. ಯಾಕಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ನಾವು ಪರ್ಮನೆಂಟ್ ಎಂಪ್ಲಾಯ್ ಆಗಿದ್ದವರು ಈಗ ಕಾಂಟ್ರಾಕ್ಟ್ ಬನ್ನಿ ಅಂತ ಹೇಳಿದ್ರೆ ನಾವು ಹೇಗಾಗತ್ತೆ ಸರ್?
ಕರೆಕ್ಟು ಕರೆಕ್ಟು. ಹೌದು, ಅಲ್ಲ ಅದು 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 ಹೋಗ್ಲಿ ಸರ್, ಈಗ ನೀವು ಭೂಮಿ ಕೊಟ್ಟವರು ಅಲ್ವಾ, ಅದು ಅದು ಇಂಪಾರ್ಟೆಂಟ್ ಈಗ.
ಹೌದು ಸರ್, ಅದೇ ಅದೇ ಆ ಒಂದು ಇದರಲ್ಲಿ ನಾವು ಕೇಳ್ತಾ ಇದ್ದೇವೆ ಸರ್, ಭೂಮಿ ಕೊಟ್ಟವರಿಗೆ ಈ ರೀತಿ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೇರೆ ಕಡೆಯಿಂದ ಎಲ್ಲ ಇವರು ಬಂದು ಇಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿ ಭೂಮಿ ಕೊಟ್ಟವರಿಗೆ ಒಂದು ನ್ಯಾಯ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಈ ಒಂದು ಅನ್ಯಾಯ ಸರ್?
ಕರೆಕ್ಟ್ ಕರೆಕ್ಟು. ಹ್ಮ್ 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 ಹೌದು ಹೌದು. ಇಲ್ಲ ಅದು ಇಲ್ಲ, ಅದು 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 ರೂಲ್ಸೇ ಇದೆ, ಅದು ರೂಲ್ಸೇ ಇದೆ.
ಬೇಸರ ಆಗತ್ತೆ ಸರ್ ನಮ್ಮಲ್ಲಿ.
ಭೂಮಿ ಕೊಟ್ಟವ್ರಿಗೆ ಪರಿಹಾರ ಒಂದು ಮನೆಗೆ ಒಂದು ಎಂಪ್ಲಾಯ್, ಈ ಥರ ಅದು ರೂಲ್ಸೇ ಇದೆ ಸರ್ ಅದು.
ಎಂಪ್ಲಾಯ್ ಹೌದು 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 ಸರ್.
ಹ್ಮ್ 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 ಹ್ಮ್
ಈಗ ಖಂಡಿತವಾಗ್ಲೂ ನಮ್ಮಲ್ಲಿ ನೋಡಿ ಸರ್, ತುಂಬಾನೇ ಈ ಯುವಕರು ಅಂತ ಹೇಳಿದ್ರೆ ಈಗ ಗೊತ್ತಿದೆ ಸರ್, ಈ ನಿರುದ್ಯೋಗ ಅನ್ನುವಂತ ಪರಿಸ್ಥಿತಿ ಬಂದ್ರೆ ಯಾವ ರೀತಿಯಲ್ಲಿ ಯಾವ ಸ್ಟೆಪ್ಸ್ ಅಲ್ಲಿ ತಗೊಳ್ತಾರೆ ಅಂತ ಹೇಳಿ ನಿಮ್ಗೆ ಗೊತ್ತಿರ್ತದೆ.
ಹ್ಮ್ ಕರೆಕ್ಟ್. ಹ್ಮ್ ಹೌದು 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 ಹೌದು,
ಬೇರೆ ಬೇರೆ ಹಾದಿಗೆ ಹೋಗ್ತಾರೆ ಈ ನಿರುದ್ಯೋಗದಿಂದಾಗಿ.
ನಿಜ ನಿಜ.
ಈ ಒಂದು ಸಮಸ್ಯೆ ಬೇಕು ಅಂತಲೇ ಕ್ರಿಯೇಟ್ ಮಾಡಿದ್ದಾರೆ ಸರ್ ಇದನ್ನು.
ಹ್ಮ್ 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 ಹ್ಮ್
ಅಂತ ಹೇಳಿದ್ರೆ ನಾವು ಒಳ್ಳೇದಿತ್ತು, ನಮ್ಮ ಜೀವನ ಒಳ್ಳೇದಿತ್ತು, ನಡುವಲ್ಲಿ ನಮ್ಮನ್ನು ಇದು ಬಿಟ್ಟಾಗಿ ಬಿಟ್ಟಿದ್ದಾರೆ ಸರ್. ಈಗ ಯಾರು ಒಂದು ಕೇಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ
ನಿಜ ನಿಜ. ಬಟ್ ಈಗ ದಿನೇಶ್ ಗುಂಡೂರಾವ್ ಅವರು ಸಭೆ ಮಾಡಿದ್ರಲ್ಲ, ಭರವಸೆ ಕೊಟ್ಟಿದ್ರಲ್ಲ ಅವರು.
ನೋಡಿ ಸರ್. ಒಂದು ನಮ್ಮ ಇದು ಹೇಳ್ಬೇಕಂತ ಹೇಳಿದ್ರೆ ಈ ಅಧಿಕಾರಿಗಳು ಯಾರಿದ್ದಾರೆ, ಜಿಲ್ಲಾಧಿಕಾರಿ ಆಗ್ಲಿ, MSC development commissioner ಆಗ್ಲಿ, ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಆಗ್ಲಿ, ಮಾನ್ಯ ಶಾಸಕರಾಗ್ಲಿ, ಸಂಸದರಾಗ್ಲಿ, ವಿಧ ವಿಧ ರೀತಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಆ ಕಂಪನಿಯವರಿಗೆ ಹೇಳಿದ್ರು ಕೂಡ ಅವರು ಅದಕ್ಕೆ ಜಗ್ಗೋದಿಲ್ಲ, ನಿರಾಕರಿಸ್ತಾ ಇದ್ದಾರೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಹೇಳಿ ಹೇಳಿ ಲಾಸ್ಟ್ ಫೈನಲ್ ಬರುವಂತದ್ದು ಅದೇ, ಅವರು ಕಾಂಟ್ರಾಕ್ಟ್ ಅಲ್ಲಿ ಬರ್ಲಿ ಅದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅದು ಬಿಟ್ಟು ಬೇರೆ ಏನು ಅವರ ಸ್ಟೆಪ್ಸ್ ಡೈರೆಕ್ಟ್ ಎಂಪ್ಲಾಯ್ ಆಗಿ ತಗೊಳ್ತೇವೆ ಅನ್ನುವಂಥದ್ದು ಇಷ್ಟರವರೆಗೆ ಹೇಳ್ತಾ ಇಲ್ಲ ಸರ್.
ಹ್ಮ್ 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 ಅಲ್ಲ ನೋಡಿ, ಅಲ್ಲ ಈಗ ಸರ್ಕಾರ ಗೌರ್ಮೆಂಟ್ ಒಬ್ಬ ಮಿನಿಸ್ಟರ್ ಅವ್ರ ಮಾತು ಕೇಳ್ತಿಲ್ಲ ಅಂತಂದ್ರೆ ಹೆಂಗ್ ಸರ್ ಇದು?
ಅದೇ ಸರ್, ನಾವು ಈಗ ಅದೇ ಕ್ವಶನ್ ನಾವು ಮಾಡ್ತಾ ಇದ್ದೇವೆ. ಒಂದು ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಜಿಲ್ಲಾಧಿಕಾರಿ ಅವರು ಖಂಡಿತ ನಮ್ಗೆ ನಮ್ಮ ಪರವಾಗಿ ತುಂಬಾನೇ ಕೆಲಸ ಮಾಡಿದ್ದಾರೆ, ಹೇಳ್ತೇವೆ ನಾವು.
ಹ್ಮ್ ಹ್ಮ್
ಅಂತ ಹೇಳಿದ್ರೆ ಪ್ರತಿ ಒಂದು ವಿಷಯದಲ್ಲಿ ನಮ್ಮ ಸೈಡ್ ಅಲ್ಲಿ ನಿಂತು ಅವರು ಮಾತಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಡೆವಲಪ್ಮೆಂಟ್ ಕಮಿಷನರ್ ಕೂಡ ಅಷ್ಟೇ ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೆಲಸ ಮಾಡಿದ್ರು, ಆದ್ರೂ ಕೂಡ ಅವರ ಮಾತಿಗೆ ಕೂಡ ಜಗ್ಗುದಿಲ್ಲ. ಸಂಸದರು ಕೂಡ ಹೇಳಿದ್ದಾರೆ, ಸಂಸದರು ಕೂಡ ಆದ್ರೆ ಇದರ ಪರವಾಗಿ ಈಗ ಸೆಷನ್ ನಡೀತಾ ಇದೆ, ಅಲ್ಲಿ ಒಂದು ಹೋಗಿ ಅಲ್ಲಿ ಮಾತಾಡ್ತಾರೆ ಅಂತ ಅನ್ನುವಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಶಾಸಕರು ಕೂಡ ಡೆಲ್ಲಿಗೆ ತೆರಳಿ ಅಲ್ಲಿ ಕೂಡ ನಾನು ಇದರ ಬಗ್ಗೆ ಮಾತಾಡ್ತೇನೆ, ಶಾಸಕರು ಸಂಸದರು.
ಅಲ್ಲ ನೋಡಿ, ಈಗ ಸೂರ್ಯನಾರಾಯಣ ಅವರು, ಸೂರ್ಯನಾರಾಯಣ ಸಿ ಅವ್ರಿಗೆ ಫೋನ್ ಮಾಡ್ತಾನೆ ಇದೀವಿ ಸಿ ಓಗೆ ನಾವು ಫೋನ್ ರೆಸ್ಪಾನ್ಸ್ ಇಲ್ಲ ನೋಡಿ, ಎಷ್ಟು ಸರಿ ಫೋನ್ ಮಾಡ್ಬೇಕು ಅವ್ರಿಗೆ?
ಹೌದು ಸರ್,
ಮೀಟಿಂಗಲ್ಲಿದ್ದೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಇಂಪಾರ್ಟೆಂಟ್ ಅವ್ರಿಗೆ, ನಿಮ್ಮ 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 ಜೀವಕ್ಕಿಂತ ಜೀವನಕ್ಕಿಂತ ಇಂಪಾರ್ಟೆಂಟ್ ಆಗೋಗ್ಬಿಡ್ತಾ ಅವ್ರಿಗೆ.
ಅದೇ ಸರ್, ಅದೇ ಒಂದು 20 ದಿವಸದಿಂದ ನಾವು ಆ ಒಂದು ಸ್ಥಳದಲ್ಲಿ ಬಂದು ಕೂತ್ಕೊಳ್ತಾ ಇದ್ದೇನೆ ನೋಡಿ ಸರ್.
ಮತ್ತೆ ಭೂಮಿ ಕೊಡುವಾಗ ಹೆಂಗ್ ಬಂದ್ರು ನೋಡಿ, ನಿಮ್ಮ ಭೂಮಿ ಬೇಕಾದಾಗ ಹೆಂಗ್ ಬಂದ್ರು ನೋಡಿ, ಓಡೋಡ್ ಬಂದ್ರು.
ಯಾವುದೇ ನಾವು
ಈಗ ಯಾರು ಬರ್ತಾ ಇದ್ದಾರೆ ಸರ್? ಯಾರು ಬರ್ತಿದ್ದಾರೆ? ಕಟೀಲ್ ಅವ್ರು ಎಲ್ಲಿದ್ದಾರೆ?
ಯಾರು ಇಲ್ಲ ಸರ್.
ಕಟೀಲ್ ಅವರು ಚುನಾವಣೆ ಇದ್ದಾಗ ಬರ್ತಾರೆ. ಕೋಟ್ಯಾನ್ ಎಲ್ಲಿದ್ದಾರೆ ಅಲ್ವಾ ಸರ್? ಅಲ್ಲಲ್ಲ, ನಾನು ಹೇಳ್ತಾ ಇರೋದು ನೀವು ಸಂಕಟದಲ್ಲಿದ್ರಿ, ಬರ್ಬೇಕೀಗ ಅಲ್ವಾ, ಬರ್ಬೇಕೀಗ.
ಖಂಡಿತ ಖಂಡಿತ ಸರ್, ಅವ್ರು ಬರಲೇಬೇಕು.
ಹ್ಮ್
ನಮಗೆ ಆ ಪರಿಹಾರವನ್ನು ಏನಿದೆ, ನಮ್ಗೆ ಏನೋ ಅನ್ಯಾಯ ಆಗಿದೆ, ಆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಖಂಡಿತವಾಗ್ಲೂ ಅವ್ರು ಮಾಡಲೇಬೇಕು ಸರ್, ಮಾಡಲೇಬೇಕು.
ಹ್ಮ್ ಹ್ಮ್ ಪ್ರಶಾಂತ್ ಈಗ TV5 ಕೂಡ ನೋಡಿ, ಇದ್ರ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ನೋಡಿ, ನಿಮ್ಮ ಪ್ರತಿಭಟನೆ ಆಗಿರ್ಬೋದು, ಈ MSEZ ಏನು, ನೀವು ಯಾವ ರೀತಿ ಭೂಮಿ ಕೊಟ್ಟಿದ್ರಿ, ಬಟ್ ಇದ್ರ ಬಗ್ಗೆ TV5 ಕೂಡ ನಿಮ್ಮ ಜೊತೆಗಿರುತ್ತೆ ಸರ್. ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತಾ ಇದ್ದೀವಿ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಬಟ್ ಈಗ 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 ಹ್ಮ್ ಹ್ಮ್
ತುಂಬಾನೇ ಧನ್ಯವಾದಗಳು ಸರ್. ಯಾಕಂತ ಹೇಳಿದ್ರೆ ನಮ್ಮ ವಾಯ್ಸನ್ನು ನೀವು ರೇಸ್ ಮಾಡ್ತಾ ಇದ್ದೀರಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲೂ ಇಂಥ ಒಂದು ಮಾಧ್ಯಮ ನಮಗೆ ಇಂಪಾರ್ಟೆಂಟ್. ಈಗ ಈ ಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿ ಅಷ್ಟೇ ಶೋಚನೀಯವಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬಾ ಒಬ್ಬೊಬ್ರದ್ದು ಒಂದೊಂದು ಪರಿಸ್ಥಿತಿ ಇದೆ.
ನಿಜ ನಿಜ.
ಕೆಲವರಂತೂ ಅವರ ಮನೆಯನ್ನು ಈಗ ಬ್ಯಾಂಕ್ನವರು ಸೀಸ್ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಏನು ನಾವು ಇಷ್ಟುವರೆಗೆ ದುಡ್ದಿದ್ದೇವೆ, ಏನು ಗೋಲ್ಡ್ ಎಲ್ಲ ಮಾಡಿದೆ, ಅದನ್ನೆಲ್ಲ ಅಡವು ಇಡುವಂತ ಪರಿಸ್ಥಿತಿಗೆ ಈ ಸಂದರ್ಭದಲ್ಲಿ ನಾವು ಇದು ಮಾಡ್ತಾ ಇದ್ದೇವೆ.
ಹ್ಮ್ ಈಗ ಈಗ ನಾವು ಕೂಡ ಸರ್, ಸಚಿವರು, ನಿಮ್ಮ ಉಸ್ತುವಾರಿ ಸಚಿವರು,
ತುಂಬಾ ಕಷ್ಟಕರವಾದ ಜೀವನವನ್ನು ನಡೆಸ್ತಾ ಇದ್ದೇವೆ ಸರ್. ನೋಡಿ ಸರ್, ಒಂದು ತಿಂಗಳು ಸ್ಯಾಲರಿ ಇಲ್ಲ ಅಂತ ಹೇಳಿದ್ರೆ ಹೇಗಾಗುತ್ತೆ ಮನುಷ್ಯನಿಗೆ?
ಹ್ಮ್ ಹ್ಮ್ ಭಾಳ ಕಷ್ಟ, ಭಾಳ ಕಷ್ಟ. ಹೌದು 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 ಹೌದು.
ಅದು ಬಿಟ್ಟು ಈಗ ಸುಮಾರು ಒಂದು ವರ್ಷದಿಂದ ಸ್ಯಾಲರಿ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಜೀವನ ನಡೆಸುವುದು ಸರ್?
ಹ್ಮ್
ಕೂಲಿ ಕೆಲಸಕ್ಕೆ ಹೋಗ್ಬೇಕಾ ಸರ್ ಈಗ ನಾವು?
ಅಲ್ಲ ಹೋಗ್ಲಿ, ಈಗ MSEZನವ್ರು ಬಂದು ಮಾತುಕತೆ ಮಾಡಿದ್ರೆ ಈಗ ನಿಮಗೆ ಸ್ಪಾಟಿಗೆ ಬಂದು?
ಅದೇ ಸರ್, ಅವರು ನಿಜವಾಗ್ಲೂ ರೆಸ್ಪಾನ್ಸ್ ತಗೊಳ್ಬೇಕು.
ಹ್ಮ್
ಅವರೇ ನಮ್ಮ ಪರವಾಗಿ ಏನು ನಮ್ಗೆ ಅನ್ಯಾಯ ಆಗಿದೆ, ಅವರು ನ್ಯಾಯ ನಿಜವಾಗ್ಲೂ ಅವ್ರು ನ್ಯಾಯ ಒದಗಿಸಿಕೊಡ್ಲೇಬೇಕು ಸರ್.
ಹ್ಮ್ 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 ಈಗ ನಾವು ನಾವು ನಾವು
ನೋಡಿ, ಅವರು ಕೂಡ ಹೇಳ್ತಾ ಇದ್ದಾರೆ, MSC ನವರು ಹೇಳ್ತಾ ಇದ್ದಾರೆ, ನಮ್ಮ ಕರುಣೆ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಕರುಣೆ ತೋರಿಸಿ ಏನ್ ಮಾಡುದು ಸರ್? ಅದರಿಂದ ಏನಾದ್ರೂ ಪ್ರಯೋಜನ ಇದೆಯಾ?
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಏನಾದ್ರೂ ನ್ಯಾಯಯುತವಾಗಿ ದೊರಕಿಸಿಕೊಡ್ಬೇಕಂತಹ ಉದ್ಯೋಗವನ್ನು ನಾವು ಅವರು ದೊರಕಿಸಿಕೊಟ್ರೆ ಅದು ಒಂದು ನ್ಯಾಯ ಅಂತ ಹೇಳ್ಬೋದು ನಮ್ಮ ಪರವಾಗಿ.
ನಿಜ ನಿಜ ಪ್ರಶಾಂತ್, ನಿಮ್ಮ ಕಷ್ಟ ಅರ್ಥ ಆಗ್ತಾ ಇದೆ. ನಾವು ಕೂಡ ದಿನೇಶ್ ಗುಂಡೂರಾವ್ ಅವ್ರ ಗಮನಕ್ಕೆ ತರ್ತೀವಿ. Thank you ಮಾತಾಡಿದ್ದಕ್ಕೆ. ಅವ್ರು ಹೇಳ್ತಾ ಇದ್ದಾರೆ MSEZ CEO Suryanarayan ಅವರು ಫೋನ್ ತೆಗಿತಾ ಇಲ್ಲ, ಪದೇ ಪದೇ ಫೋನ್ ಮಾಡ್ತಾ ಇದ್ದೀವಿ, ಮೀಟಿಂಗ್ನಲ್ಲಿದ್ದಾರಂತೆ, ರೆಸ್ಪಾನ್ಸ್ ಮಾಡುವಂಥ ಸೌಜನ್ಯತೆ ಇಲ್ಲ. ನಿಮಗೆ ಭೂಮಿ ಬೇಕಾದಾಗ ಬಂದ್ರಿ, ಅಕ್ಕ ಅಣ್ಣ ಅಂತೇಳಿ ಕೈ ಕಾಲು ಮುಗಿದ್ರಿ, ಭೂಮಿ ತಗೊಡ್ಕೊಂಡ್ರಿ, ಕೋಟ್ಯಾನ್ ಕೋಟಿ ಲಾಭನೂ ತೆಗೆದುಕೊಳ್ತಾ ಇದ್ರಿ. ಕಂಪ್ನಿಯವ್ರಿಗೆ ಹೇಳ್ತಾ ಇದ್ದೀವಿ, ಬೇರೆ ಕಡೆಯಿಂದ ಬಂದು ಇಲ್ಲಿ ಕಂಪ್ನಿ ಮಾಡಿ ನಮ್ಮವ್ರ ತಲೆ ಮೇಲೆ ಕಾಲಿಟ್ಟು ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀರಿ. ಅಲ್ಲಿ ಭೂಮಿ ಕೊಟ್ಟು ಪಾಪ ಬಾಯಿ ಬಡ್ಬಡ್ಕೊಳ್ತಾ ಇದ್ದಾವೆ.
ಹಾಗಾಗಿನೇ ಆದಷ್ಟು ಬೇಗ ಈ MSEZ ಏನು ನೀವು ಭೂಮಿಯನ್ನು ತೆಗೆದುಕೊಂಡಿರಲ್ಲ, ಜಾಬ್ ಕೊಡ್ತೇವೆ ಅಂತ ಹೇಳಿದ್ರಿ, ಅದೇ ರೀತಿ ನಡ್ಕೊಳ್ಬೇಕು. ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಒಂದು ಸಭೆ ಮಾಡಿದ್ರು, ಭರವಸೆ ಕೊಟ್ಟಿದ್ರು, ಆದಷ್ಟು ಬೇಗ ಇನ್ನೊಂದು ಮೀಟಿಂಗ್ ಕರಿಬೇಕು. ಆ ಭಾಗದ ಸಂಸದರು ನಳಿನ್ ಕುಮಾರ್ ಕಟೀಲ್, ಶಾಸಕ ಕೋಟ್ಯಾನ್ ಇವೆಲ್ಲರೂ ಕೂಡ ಈ ವಸತಿ ಏನೀಗ ಸಂತ್ರಸ್ತರಿದ್ದಾರೆ, ನಿರ್ವಸತಿಕರೇನಿದ್ದಾರೆ, ಅವರ ಪರವಾಗಿ ನೀವು ಧ್ವನಿಯನ್ನು ಎತ್ತಬೇಕು. ಇಲ್ಲದೇ ಇದ್ದರೆ 75 ಕುಟುಂಬಗಳು ಬೀದಿಗೆ ಬರ್ತವೆ. ಆಲ್ರೆಡಿ ಒಂದು ವರ್ಷದಿಂದ ಅವರು ನಿರಂತರವಾಗಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಈ ಕಂಪನಿ ಇದೆ ಅಲ್ವಾ, GMPL, ಆ ಕಂಪನಿಯ ಮೇಲೆ ನೀವು ನಿಗಾವನ್ನು ಇಡಬೇಕು, ಅವರಿಗೆ ಖಡಕ್ಕಾದಂಥ ಸೂಚನೆಯನ್ನು ಕೊಡಬೇಕು. ಜಿಲ್ಲಾಧಿಕಾರಿಗಳು ಕೂಡ ಈ ಶೀಘ್ರದಲ್ಲೇ ಮಧ್ಯಪ್ರವೇಶನ ಮಾಡಿದರೆ ಖಂಡಿತವಾಗ್ಲೂ ಈ ಸಮಸ್ಯೆ ಬಗೆಹರುತ್ತೆ. ಕಾದು ನೋಡ್ತೀವಿ ಏನಾಗುತ್ತೆ ಅಂತ.